ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ದೇಶವನ್ನು ಕಾಯೋ ಯೋಧರ ಬಗ್ಗೆ ನಮಗೆಲ್ಲ ದೊಡ್ಡದಾದ ಗೌರವ ಇದೆ. ಆದರೆ ಈಗ ಒಬ್ಬ ಯೋಧ ಮಾಡಿರೋ ಕೆಲಸ ಇಡೀ ದೇಶವೇ ಯೋಧರ ಮೇಲೆ ಅನುಮಾನವನ್ನು ಪಡೋ ರೀತಿ ಮಾಡ್ತಾ ಇದೆ. ಇನ್ನು ನಮ್ಮ ನ್ಯಾಯಾಂಗ ಅದ್ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅನ್ನೋದು ಮೊದಲೇ ಗೊತ್ತಾಗ್ತಾ ಇಲ್ಲ. ಈ ನ್ಯಾಯಾಲಯಗಳಲ್ಲಿರೋ ಬಹುತೇಕ ನ್ಯಾಯಾಧೀಶರು ಅವರನ್ನು ಅವರೇ ದೇವರುಗಳು ಅಂದುಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಬಹಳಷ್ಟು ಮುಸಲ್ಮಾನರು ಪಾಕಿಸ್ತಾನದ ಯುವತಿಯರನ್ನು ಮದುವೆ ಮಾಡಿಕೊಂಡಿದ್ದಾರೆ. ಅವರೆಲ್ಲ ಈಗ ಪಾಕಿಸ್ತಾನಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬಂದು ಕೂತ್ಕೊಂಡಿದೆ. ಸಾಮಾನ್ಯ ವ್ಯಕ್ತಿಗಳು ಯಾರೋ ಹೇಳಿದ್ರು ಅಂತ ಮದುವೆ ಆದರು, ಇನ್ಯಾರಿಗೋ ಪಾಕಿಸ್ತಾನದ ಮೇಲೆ ಪ್ರೀತಿ ಜಾಸ್ತಿಯಾಗಿ ಅಲ್ಲಿನ ಹೆಣ್ಣು ಮಕ್ಕಳನ್ನು ಮದುವೆ ಆಗ್ತಾರೆ. ಆದರೆ ಈಗ ನಾನು ಹೇಳ್ತಾ ಇರೋದು ದೇಶವನ್ನು ಕಾಯೋ ಯೋಧ ಪಾಕಿಸ್ತಾನದ ಯುವತಿಯನ್ನು ಮದುವೆಯಾದ ಕತೆ. ಈಗ ಪಾಕಿಸ್ತಾನಕ್ಕೆ ಕಳಿಸಬೇಕಾದ ಸಮಯ ಬಂದಾಗ ಅವರು ಅಲ್ಲಿನ ಹೈಕೋರ್ಟ್ಗೆ ಹೋಗ್ತಾರೆ. ಅಲ್ಲಿನ ಹೈಕೋರ್ಟ್ ಕೊಟ್ಟ ತೀರ್ಪು ಎಲ್ಲರೂ ನ್ಯಾಯಾಲಯದ ಮೇಲೆ, ನ್ಯಾಯಾಂಗದ ಮೇಲೆ, ಅಲ್ಲಿರೋ ಜಡ್ಜ್ಗಳ ಮೇಲೆ ಕೆಲವೊಂದು ಮಾತುಗಳನ್ನು ಆಡೋ ರೀತಿ ಮಾಡ್ತಾ ಇದೆ. ಇನ್ನು ದೇಶದ್ರೋಹ ಮಾಡಿದ ಯೋಧನನ್ನ ಸೇವೆಯಿಂದ ಈಗಾಗಲೇ ವಜಾಗೊಳಿಸಲಾಗಿದೆ. ಹಾಗಾದ್ರೆ ಅಲ್ಲಿ ಆಗಿದ್ದೇನೋ, ಈ ಯೋಧ ಮಾಡಿದ್ದೇನೋ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಿಚಿತ್ರ ಮತ್ತೆ ನಮಗೆಲ್ಲ ಆಘಾತ ತರೋ ವಿಷಯ ಅಂದರೆ ಪಹಲ್ಗಾಮಲ್ಲಿ 26 ಜನರ ಮಾರಣ ಹೋಮ ನಡೆಯುತ್ತೆ. ಅದಕ್ಕೆ ಕಾರಣ ಆಗಿದ್ದ ಪಾಕಿಸ್ತಾನಿ ಉಗ್ರರನ್ನ ಸದೆ ಬಡಿದು ಆ ಪಾಪಿಗಳಿಗೆ ಮತ್ತು ಪಾಪಿಗಳನ್ನು ಸಾಕಿರೋ ದೇಶಕ್ಕೆ ಬುದ್ಧಿಯನ್ನು ಕಲಿಸೋಕೆ ಅಂತ ಕೇಂದ್ರ ಸರ್ಕಾರ ಪಾಕಿಸ್ತಾನಿ ಪ್ರಜೆಗಳನ್ನು ಭಾರತದಿಂದ ತೊಲಗಿ ಅಂತ ಹೇಳಿತ್ತು. ಯಾರು ಸಾರ್ಕ್ ವೀಸಾದಲ್ಲಿ ಭಾರತದಲ್ಲಿದ್ದೀರೋ ಮತ್ತು ಮೆಡಿಕಲ್ ವೀಸಾದಲ್ಲಿ ಬಂದು ಚಿಕಿತ್ಸೆಯನ್ನು ಪಡಿತಾ ಇದ್ದೀರೋ ಅವರು ಕೂಡ ವಾಪಸ್ ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಹೇಳುತ್ತೆ. ಕೇಂದ್ರ ಸಚಿವಾಲಯ ಆದೇಶವನ್ನು ಈ ರೀತಿಯಾಗಿ ಹೊರಡಿಸಿತ್ತು. ಎಲ್ಲ ಕಡೆ ಪಾಕ್ ಪ್ರಜೆಗಳನ್ನು ಹೊರಗೆ ಹಾಕಿ ಅಂತ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಕಳಿಸುತ್ತೆ. ಇದು ರಾಷ್ಟ್ರದ ಭದ್ರತೆಗಾಗಿ ಕೇಂದ್ರ ಗೃಹ ಸಚಿವಾಲಯ ತಗೊಂಡಿರೋ ನಿರ್ಧಾರ. ಹಾಗಾಗಿ ಇದನ್ನು 100ಕ್ಕೆ 100ರಷ್ಟು ಅನುಷ್ಠಾನಕ್ಕೆ ತರಲೇಬೇಕು. ಆದರೆ ನಮ್ಮ ದೇಶದ ಒಳಗೆ ನೋಡಿದರೆ ಎಂತಹ ಭಯಪಡುವಂಥ ಸನ್ನಿವೇಶಗಳು ನಮಗೆ ಸಿಗ್ತಾ ಹೋಗುತ್ತವೆ ಅಂದರೆ, ಈ ದೇಶದಲ್ಲಿ ವರ್ಷಗಟ್ಟಲೆ ಇಲ್ಲೇ ಇದ್ಕೊಂಡು ಪಾಕಿಸ್ತಾನದಲ್ಲಿ ಮದುವೆ ಮಾಡಿಕೊಂಡು ಭಾರತದಲ್ಲಿ ಬಂದು ಮಕ್ಕಳನ್ನು ಹೆತ್ಕೊಂಡು ಮತ್ತೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಲ್ಲ ಅಂತ ಹೇಳೋ ಜನರು. ಇನ್ನು ಇಲ್ಲಿನ ಯುವಕರು ಪಾಕಿಸ್ತಾನದ ಯುವತಿಯರನ್ನು ಮದುವೆ ಮಾಡಿಕೊಂಡು ಅವರು ನಾವು ಹೋಗಲ್ಲ ಅಂತ ಹೇಳೋದು ಎರಡೂ ಕಡೆಯಿಂದ ಭಾರತಕ್ಕೆ ಭಾರ ಆಗುತ್ತೆ. ಇಂಥದ್ದೇ ಒಂದು ಕುಟುಂಬಕ್ಕೆ ಜಮ್ಮು ಕಾಶ್ಮೀರದ ಲಡಾಖ್ ಹೈಕೋರ್ಟ್ ಇವರನ್ನು ದೇಶದಿಂದ ಹೊರಗೆ ಹಾಕಬೇಡಿ ಅಂತ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡುತ್ತೆ. ಅಂದರೆ ನಮ್ಮೆಲ್ಲರ ಸ್ಥಿತಿ ಎಲ್ಲಿಗೆ ಬಂದಿದೆ, ಮುಂದಿನ ದಿನಗಳಲ್ಲಿ ನಮ್ಮ ಗತಿ ಏನು ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿಕೊಳ್ಬೇಕಾದ ಪರಿಸ್ಥಿತಿ ನಮಗಿಲ್ಲಿ ಬಂದಿದೆ. ಇಲ್ಲಿ ನಮ್ಮ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗಕ್ಕೆ ಸಮನ್ವಯತೆ ಇಲ್ಲ ಅಂದರೆ ದೇಶ ಯಾವ ರೀತಿ ಶೋಚನೀಯ ಸ್ಥಿತಿಗೆ ಹೋಗುತ್ತೆ ಅಂದರೆ ಅದಕ್ಕೆ ಈ ಪ್ರಕರಣವನ್ನು ನಾವು ನೋಡಲೇಬೇಕಾಗತ್ತೆ. ಗೆಳೆಯರೆ, ಹೆಸರು ಇಫ್ತಿಕಾರ್ ಅಲಿ. ಈತ CRPF ಅಂದರೆ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಇದೆಯಲ್ಲ, ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದ.
ಈ CRPF ಕೇಂದ್ರ ಗೃಹ ಇಲಾಖೆ ಕೆಳಗೆ, ಅಂದರೆ ಗೃಹ ಮಂತ್ರಿ amit shah ಅವರ ಕೆಳಗೆ ಬರೋ ಇಲಾಖೆ. ಇವನು ಮದುವೆ ಆಗಿದ್ದು ಪಾಕಿಸ್ತಾನದಲ್ಲಿ. ಇವನು ಇರೋದು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಸಾಲ್ವಾದಲ್ಲಿ. ಮದುವೆಯಾದ ಪಾಕಿಸ್ತಾನದ ಯುವತಿಯನ್ನ ಕಾಶ್ಮೀರಕ್ಕೆ ಕರ್ಕೊಂಡು ಬರ್ತಾನೆ. ಇಲ್ಲೇ ಮಕ್ಕಳು ಆಗುತ್ತವೆ. ಆದರೆ ಇಲ್ಲಿ ಕೆಲವರು ಹೇಳ್ತಾ ಇರೋದು ಇವನ ಮದುವೆ ಇದೆಲ್ಲೋ ವಾಟ್ಸಪ್ಪಲ್ಲೋ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲೇ ಆಗೋಗಿತ್ತಂತೆ. ಅದು ಹೇಗಾಯ್ತೋ ನಮಗೂ ಗೊತ್ತಿಲ್ಲ. ಆಕೆಯ ವೀಸಾ ಅವಧಿ ಮುಕ್ತಾಯ ಆಗುತ್ತೆ, ಆದರೂ ಭಾರತದಲ್ಲೇ ಉಳಿದುಕೊಳ್ತಾಳೆ. ಇಲ್ಲಿ ಉಳಿದುಕೊಂಡಿದ್ದರ ಜೊತೆಗೆ ನಕಲಿ Aadhaar card, PAN card, ration card, ಮನೆಯ ಲ್ಯಾಂಡರ್ ಕಾರ್ಡ್ ಎಲ್ಲವನ್ನ ಮಾಡಿಸಿಕೊಳ್ತಾಳೆ. ಯಾವಾಗ ಗೃಹ ಸಚಿವಾಲಯದ ಆದೇಶ ಬಂದ ಮೇಲೆ ಅಲ್ಲಿನ DC ಹುಡುಕಿಕೊಂಡು ಬರ್ತಾರೆ. ಈಕೆ 28ನೇ ತಾರೀಕು ಪಾಕಿಸ್ತಾನಕ್ಕೆ ಹೋಗಬೇಕಿತ್ತು. ಆದರೆ ಈಕೆ Jammu Kashmir Ladakh ಹೈಕೋರ್ಟ್ಗೆ ಹೋಗ್ತಾಳೆ. ನಾನು ಇದೇ ದೇಶದಲ್ಲಿ ಇದ್ದೀನಿ, ನನ್ನ ಮಕ್ಕಳು ಇಲ್ಲೇ ಓದ್ಕೊಂಡು ಇದ್ದಾರೆ, ನಮ್ಮ ಕುಟುಂಬದ ಹೆಸರಲ್ಲಿ ಲ್ಯಾಂಡ್ ರೆಕಾರ್ಡ್ ಇದೆ, ನಾನು ಇಲ್ಲಿನ ಸಂಸ್ಕೃತಿಗೆ ಒಗ್ಗಿಕೊಂಡಿದ್ದೀನಿ, ದಯವಿಟ್ಟು ನನ್ನನ್ನು ಭಾರತದಿಂದ ಪಾಕಿಸ್ತಾನಕ್ಕೆ ಕಳಿಸಬೇಡಿ, ಹೊರಗೆ ಹಾಕಬೇಡಿ ಅಂತ ಅರ್ಜಿಯನ್ನು ಹಾಕ್ತಾಳೆ. ಇನ್ನು ಈಕೆ ಪರವಾಗಿ ವಾದವನ್ನು ಮಾಡಿದವರು ಯಾರು ಅಂತ ಕೇಳಬೇಡಿ. ಈಕೆಯ ಪರವಾಗಿ ವಾದವನ್ನು ಮಂಡಿಸಿದವರು BJPಯ ಜಮ್ಮು ಕಾಶ್ಮೀರದ ವಕ್ತಾರ ಅಂಕುರ್ ಶರ್ಮಾ. ದೇಶವನ್ನು ಉಳಿಸೋಕೆ ನಾವೇ ಇರೋದು ಅಂತ ಹೇಳಿಕೊಳ್ಳೋ BJPಯ ವಕ್ತಾರ ಪಾಕಿಸ್ತಾನದ ಯುವತಿಯ ಪರವಾಗಿ ವಾದವನ್ನು ಮಾಡ್ತಾರೆ. ಅದು ಕೂಡ ಕೇಂದ್ರ ಗೃಹ ಇಲಾಖೆ ಆದೇಶವನ್ನು ಸರಿ ಇಲ್ಲ ಅನ್ನೋ ಥರ ವಾದವನ್ನು ಮಾಡ್ತಾನೆ. ಯೋಚನೆಯನ್ನು ಮಾಡಿ. ಮತವನ್ನು ಕೇಳುವಾಗ ಅದೇ ಪಾಕಿಸ್ತಾನವನ್ನು ಬಾಯಿಗೆ ಬಂದ ಹಾಗೆ ಬೈತಾ ಮತವನ್ನು ಕೇಳೋ ಇವನು ಈಗ ನೋಡಿದರೆ ದೇಶದ ಭದ್ರತೆ ವಿಚಾರವನ್ನೇ ಮರೆತು ದುಡ್ಡಿಗಾಗಿ ಪಾಕಿಸ್ತಾನದ ಯುವತಿಯ ಪರವಾಗಿ ವಾದವನ್ನು ಮಾಡ್ತಾನೆ. ಇಂಥವರನ್ನು ಏನಂತ ಕರಿಬೇಕು ಹೇಳ್ರಿ. ಇನ್ನು ಅಲ್ಲಿನ ಹೈಕೋರ್ಟ್ ನ್ಯಾಯಾಧೀಶರಾದ ರಾಹುಲ್ ಭಾರತಿ ಲ್ಯಾಂಡ್ ರೆಕಾರ್ಡ್ ನೋಡಿ ಮೇ 20ನೇ ತಾರೀಕಿನವರೆಗೆ ತಡೆಯನ್ನು ಕೊಡ್ತಾರೆ. ಅದರಲ್ಲೂ ಈಕೆಯನ್ನು ದೇಶ ಬಿಟ್ಟು ಹೋಗುವಂತ ಯಾರು ಹೇಳಬಾರ್ದಂತೆ, ಒತ್ತಡವನ್ನು ಹೇರಬಾರ್ದಂತೆ, ಜೊತೆಗೆ ಈಕೆ ವಿಚಾರಣೆಯನ್ನು ಕೂಡ ಮಾಡಬಾರ್ದಂತೆ. ಅಲ್ಲ ರೀ, ಈಕೆ ಏನಾದರೂ ಮಾಡಬಾರ್ದನ್ನು ಮಾಡಿದರೆ ವಿಚಾರಣೆಯನ್ನು ಮಾಡಬಾರ್ದು ಅಂದರೆ ಹೇಗ್ರಿ? ಹೋದರೆ ಹೋಗಲಿ. ಅಮೆರಿಕ ಅಕ್ರಮ ವಲಸಿಗರನ್ನು ಹೇಗೆ ಹೊರಗೆ ಕಳಿಸಿತ್ತು, ಅದಕ್ಕೆ ಅಲ್ಲಿನ ನ್ಯಾಯಾಲಯಗಳು ಏನನ್ನು ಹೇಳಿದ್ವು, ಅದಕ್ಕೆ ತದ್ವಿರುದ್ಧವಾಗಿ ಇತ್ತು ಈ ನಮ್ಮ ಭಾರತದಲ್ಲಿರೋ ಈ ಜಮ್ಮು ಕಾಶ್ಮೀರದ ಲಡಾಖ್ ಹೈಕೋರ್ಟ್ನ ತೀರ್ಪು. ಕೆಲವರು ಕೇಳಬಹುದು, ಅವಳ ಹತ್ರ ಲ್ಯಾಂಡ್ ರೆಕಾರ್ಡ್ ಇದೆಯಲ್ಲ ಅಂತ. ನಿಜ, ಲ್ಯಾಂಡ್ ರೆಕಾರ್ಡ್ ಇದೆ. ಅದನ್ನು ಮಾಡಿಕೊಡೋದಕ್ಕೆ ನೀನು ಯಾವ ದೇಶದವರು ಏನು ಇದನ್ನೆಲ್ಲ ಕೇಳಿಕೊಂಡು ಕೂತ್ಕೊಳ್ಳಲ್ಲ. ಅಲ್ಲಿ ಕೇಳೋದು ಕೇವಲ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್. ಅದನ್ನು ನಮ್ಮ ರಾಜಕಾರಣಿಗಳು ಏನೇ ಆದರೂ ಮಾಡಿ ಕೊಡ್ತಾನೆ ಇರ್ತಾರೆ ಬಿಡಿ. ಇನ್ನು ಈಕೆ ಪಾಕಿಸ್ತಾನದ ಪ್ರಜೆ, ಕೇಸು ನಡೀತಾ ಇರೋದು ಭಾರತದ ನ್ಯಾಯಾಲಯದಲ್ಲಿ. ಈಕೆಯ ಪತಿ ದೇಶವನ್ನು ಕಾಯಬೇಕಾದ ವ್ಯಕ್ತಿ, ಅವನೇ ಶತ್ರು ರಾಷ್ಟ್ರದ ಯುವತಿಯನ್ನು ಮದುವೆಯಾಗಿದ್ದಾನೆ. ಅಲ್ಲ ರೀ, pakistan ಏನು ನಮ್ಮ ಮಿತ್ರ ರಾಷ್ಟ್ರ ಏನ್ರಿ? ಪಾಕಿಸ್ತಾನವನ್ನು ನಾವು ಶತ್ರು ರಾಷ್ಟ್ರ ಅಂತ ಕರಿತೀವಿ. ಅದು ಶತ್ರು ರಾಷ್ಟ್ರ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಅಂಥದ್ರಲ್ಲಿ ನಮ್ಮ ದೇಶವನ್ನು ಕಾಯಬೇಕಾಗಿರೋನು ಶತ್ರು ರಾಷ್ಟ್ರದ ಯುವತಿಯನ್ನು ಮದುವೆ ಆಗ್ತಾನೆ ಅಂದರೆ ಇನ್ನು ದೇಶವನ್ನು ಎಲ್ಲಿಂದ ಕಾಯ್ತಾನೆ? ದೇಶವನ್ನು ಯಾವ ರೀತಿ ಕಾಪಾಡ್ತಾನೆ? ನಾಳೆ ಈ ಯುವತಿಯ ಸಂಬಂಧಿಕರೋ ಇಲ್ಲ ಅಂದರೆ ಅವರ ಮನೆಯವರೋ ಭಯೋತ್ಪಾದಕರ ಜೊತೆ ಲಿಂಕನ್ನು ಇಟ್ಕೊಂಡಿದ್ರೆ ಇವನು ದೇಶವನ್ನು ಕಾಯ್ತಾನ, ಇಲ್ಲ ಅಂದರೆ ಅವರ ಮನೆಯನ್ನು ಕಾಯ್ತಾನ? ಇಲ್ಲಿ ಅವನು ಮದುವೆ ಆಗಿರೋದು ಕೂಡ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆದರೆ ವಿಪರ್ಯಾಸ ಅಂದರೆ ದೇಶದ ಭದ್ರತೆಯ ವಿಚಾರದಲ್ಲಿ ನ್ಯಾಯಾಲಯ ಕೇಂದ್ರ ಗೃಹ ಸಚಿವಾಲಯದ ಜೊತೆ ನಿಲ್ಲಬೇಕಿತ್ತು. ಅದನ್ನು ಬಿಟ್ಟು ಈ ನ್ಯಾಯಾಲಯಗಳು ಏನು ಮಾಡ್ತಾ ಇವೆ? ನಾಳೆ ಆ ಯುವತಿಯಿಂದ ಇಲ್ಲ ಅವರ ಮನೆಯವರಿಂದ ಭಾರತಕ್ಕೆ, ಭಾರತೀಯರಿಗೆ ಏನಾದರೂ ತೊಂದರೆ ಆದರೆ ಅದರ ಹೊಣೆಯನ್ನು ಈ ನ್ಯಾಯಾಧೀಶರು ಹೊತ್ತುಕೊಳ್ತಾರಾ? ಖಂಡಿತ ಇಲ್ಲ. ದೇಶದ ಭದ್ರತೆಯ ವಿಚಾರಕ್ಕೆ ನ್ಯಾಯಾಲಯಗಳು ತಲೆಯನ್ನು ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಇದು ಸಂವಿಧಾನದ ಪ್ರಕಾರ ಇದೆಯಾ ಅಂತ ಅವರೇ ಓದ್ಕೋಬೇಕು ಸಂವಿಧಾನವನ್ನು. ಕೆಲ ನ್ಯಾಯಾಧೀಶರು ಯಾಕೋ ಅವರನ್ನೇ ಅವರು ದೇವರು ಅಂದುಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಇನ್ನು ಈ ತೀರ್ಪು ಬರ್ತಾ ಇದ್ದ ಹಾಗೆ pakistan ಕ್ಕೆ ಹೋಗೋಕೆ ಬಾರ್ಡರ್ನಲ್ಲಿ pakistan ದ ಬಸ್ನಲ್ಲಿ ಕೂತ್ಕೊಂಡಿದ್ದ ಅವಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿದ್ದಾನೆ. ಗೆಳೆಯರೆ, ಈಗ ಇಫ್ತಿಕಾರ್ ಅಲಿಯನ್ನ ನಿನ್ನೆ ಕೆಲಸದಿಂದ ವಜಾ ಮಾಡಲಾಗಿದೆ. ಈತ pakistan ದ ಯುವತಿಯನ್ನು ಮದುವೆಯಾಗಿರೋದನ್ನ ಮುಚ್ಚಿಟ್ಟಿದ್ದಕ್ಕೆ ಮತ್ತು ಆಕೆಯ ವೀಸಾದ ಮಾನ್ಯತೆಯನ್ನು ಮೀರಿ ಆಕೆಗೆ ಆಶ್ರಯವನ್ನು ನೀಡಿದ್ದಕ್ಕೆ ಸೇವೆಯಿಂದ ಇವನನ್ನು ವಜಾ ಮಾಡಲಾಗಿದೆ. ಆದರೆ ಇವನು ಮಾತ್ರ ಹೇಳ್ತಾ ಇರೋದು, ನಾನು ಭಾರತೀಯ ಸೇನೆಗೆ ಸೇವೆಯನ್ನು ಸಲ್ಲಿಸೋಕೆ ಹುಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಇರಬಹುದು, ಆದರೆ ದೇಶಕ್ಕೆ ವಿರುದ್ಧವಾಗಿ pakistan ದ ಯುವತಿಯನ್ನು ಮದುವೆಯಾಗಿ ಅವಳ ವೀಸಾವಧಿ ಮುಕ್ತಾಯ ಆದರೂ ಅಕ್ರಮವಾಗಿ ಮನೆಯಲ್ಲಿ ಇಟ್ಕೊಂಡು ಮದುವೆಯಾಗಿರೋ ವಿಚಾರವನ್ನು ಸೇವೆ ಸಲ್ಲಿಸೋ ಜಾಗದಲ್ಲೂ ತಿಳಿಸಿಲ್ಲ ಅಂದರೆ ಇನ್ನು ಅದ್ಯಾವ ರೀತಿ ಸೇವೆಯನ್ನು ಸಲ್ಲಿಸ್ತಾನೆ? ಇವನನ್ನು ಯಾವ ರೀತಿ ನಂಬಬೇಕು ಅನ್ನೋ ಅನುಮಾನಗಳು ಭಾರತೀಯ ಪ್ರಜೆಗಳಿಗೆ ಬರಲ್ವಾ? ಖಂಡಿತ ಬರುತ್ತವೆ. ಹಾಗಾಗಿ ಈಗಾಗಲೇ ಕೇಂದ್ರ ಗೃಹ ಇಲಾಖೆ ಇವನನ್ನು ಕೆಲಸದಿಂದ ವಜಾಗೊಳಿಸಿದೆ. ಅವನು ಮದುವೆ ಆಗಿದ್ದೇ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಮದುವೆ ಆದಮೇಲೆ ಅವನು ಸೇವೆಯನ್ನು ಸಲ್ಲಿಸೋ ಗೃಹ ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕಿತ್ತು. ಆದರೆ ಅದನ್ನೇ ಕೊಟ್ಟಿಲ್ಲ ಅಂದರೆ ಇವನ ಮನಸ್ಸಲ್ಲಿ ಏನಿತ್ತು? ದೇಶಕ್ಕೆ ಮೋಸ ಮಾಡೋ ಯೋಚನೆ ಇತ್ತು ಅಂತ ಅನ್ನಿಸಲ್ವಾ? ಇನ್ನೂ ಒಂದಷ್ಟು ಜನರು ಅವನು ಸೇವೆಯನ್ನು ಸಲ್ಲಿಸಿದ್ದಾನೆ, ಅವನು ಇವನು ಅಂತ ಎಲ್ಲ ಯಾಕೆ ಏಕವಚನದಲ್ಲಿ ಮಾತಾಡ್ತೀರಿ ಅಂತ ಕೇಳಬಹುದು. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ ಅವನು ಒಬ್ಬ ದೇಶದ್ರೋಹಿಯಾಗಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ. ಅದು ಯಾವನೇ ಆಗಿರಲಿ, ದೇಶದ್ರೋಹದ ಕೆಲಸವನ್ನು ಮಾಡಿದರೆ ಎಲ್ಲರಿಗೂ ನನ್ನ ಹತ್ರ ಸಿಗೋ ಮರ್ಯಾದೆ ಇದೇನೆ. ಇನ್ನು ಇದನ್ನು ಕೆಲ ಸೋಷಿಯಲ್ ಮೀಡಿಯಾಗಳು, ಕೆಲ ಪತ್ರಿಕೆಗಳು ಅವರ ಮನೆಯವರೆಲ್ಲ ಸರಿ ಇದ್ದಾರೆ, ಅವಳು ಸರಿಯಾಗಿದ್ದಾಳೆ, ಎಲ್ಲವೂ ಸರಿ ಇದೆ, ಅವರು ಕಾಶ್ಮೀರದವರೇ ಆದರೂ ಬೇಕಂತ ಅವರನ್ನು pakistan ಕ್ಕೆ ಕಳಿಸೋಕೆ ನೋಡ್ತಾ ಇದ್ರು, ಅದಕ್ಕೆ ಅಲ್ಲಿನ ಹೈಕೋರ್ಟ್ ಇಂತಹ ಒಂದು ತೀರ್ಪನ್ನು ಕೊಟ್ಟಿದೆ ಅಂತ ಹೇಳ್ತಾರೆ. ಇನ್ನು ಕಾಶ್ಮೀರದವಳೇ ಆಗಿದ್ರೆ ಆಕೆಯನ್ನು pakistan ಕ್ಕೆ ಯಾಕೆ ಕಳಿಸ್ತಿದ್ರು? pakistan ದ ಪಾಸ್ಪೋರ್ಟ್ ಯಾಕೆ ಬಂತು? pakistan ದಿಂದ ವೀಸಾವನ್ನು ಯಾಕೆ ತಗೊಂಡು ಬಂದಿದ್ಲು? ಅದು ಯಾಕೆ ಎಕ್ಸ್ಪೈರಿ ಆಯಿತು? ಇದೆಲ್ಲವನ್ನ ಹೇಳಬೇಕಲ್ವೇನ್ರಿ? ಇಲ್ಲದನ್ನು ಹೇಳಿ ಕೆಲವರು ಜನರಿಗೆ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲೋ ಯಾವುದೋ ಪಕ್ಷವನ್ನು, ವ್ಯಕ್ತಿಯನ್ನು ದ್ವೇಷ ಮಾಡ್ತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ pakistan ದವರನ್ನು ಭಾರತದಲ್ಲೇ ಹುಟ್ಟಿದ್ರು ಅಂದರೆ ನಾಳೆ ಭಾರತವನ್ನೇ pakistan ದ್ದು ಅಂದು ಬಿಡ್ತಾರೋ ಏನೋ. ಇಂತಹ ಪತ್ರಿಕೆಗಳು ಮತ್ತು ಸೋಷಿಯಲ್ ಮೀಡಿಯಾದವರು ದೊಡ್ಡ ದೇಶದ್ರೋಹಿಗಳು. ಇನ್ನು ಯಾವನೋ ಒಬ್ಬ ಮಾಡಿದ ಕೆಲಸಕ್ಕೆ ಭಾರತೀಯ ಯೋಧರ ಬಗ್ಗೆ ಅನುಮಾನವನ್ನು ಪಡಬೇಕಿಲ್ಲ.
ಇನ್ನು ಕೆಲವರು ಅಯ್ಯೋ ಮುಸಲ್ಮಾನರು ಎಲ್ಲಿದ್ರು ಇದೇ ಕೆಲಸವನ್ನು ಮಾಡ್ತಾರೆ, ಅವರಿಗೆ pakistan ದ ಮೇಲೆ ಪ್ರೀತಿ ಅಂತಿದ್ದಾರೆ. ಆದರೆ ನಮ್ಮ ಸೇನೆಯಲ್ಲಿ ಬಹಳಷ್ಟು ಮುಸಲ್ಮಾನರು ಇದ್ದಾರೆ, ಅವರೆಲ್ಲ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಮಾಡಿದ್ದಕ್ಕೆ ಸೇನೆಯಲ್ಲಿರೋ ಎಲ್ಲರೂ ಹಾಗೇ ಇರಲ್ಲ. ಇನ್ನು pakistan ದ ಮೇಲೆ ನಮ್ಮ ದೇಶದಲ್ಲಿರೋ ಸುಮಾರು 50% ಮುಸಲ್ಮಾನರಿಗೆ pakistan ದ ಮೇಲೆ ಪ್ರೇಮ ಹಾಗೆಯೇ ಉಳ್ಕೊಂಡಿದೆ. ಅದನ್ನು ಮಾತ್ರ ಯಾರು ಇಲ್ಲ ಅಂತ ಹೇಳೋಕೆ ಆಗಲ್ಲ. ಅದಕ್ಕೆ ಈಗಾಗಲೇ ನಮಗೆ ಬೇಕಾದಷ್ಟು ಸಾಕ್ಷಿಗಳು ಸಿಗ್ತಾ ಇವೆ. ಅದೆಲ್ಲವನ್ನ ಈಗಾಗಲೇ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಅದೇನೇ ಆದರೂ ಇಂಥವರೆಲ್ಲ ದೇಶಕ್ಕೆ ಯಾವತ್ತಿದ್ರೂ ಮಾರಕ. ಹರ್ಷದ ಕೂಳಿಗಾಗಿ ವರ್ಷದ ಕೂಳನ್ನು ಕಳ್ಕೊಂಡ್ರು ಅನ್ನೋ ಥರ ಆಗಿದೆ ಈ ಇಫ್ತಿಕಾರ್ ಅಲಿಯ ಕತೆ. pakistan ದ ಹುಡುಗಿ ಬೇಕು ಅಂತ ಮದುವೆಯನ್ನ ಮಾಡಿಕೊಂಡು ಅದನ್ನು ಸೇನೆಗೂ ತಿಳಿಸದೆ ವೀಸಾ ಅವಧಿ ಮುಕ್ತಾಯ ಆದರೂ ಮನೆಯಲ್ಲೇ ಇಟ್ಕೊಂಡಿದ್ದ. ಇವನ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಇನ್ನು ನ್ಯಾಯಾಲಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು, ಅಲ್ಲಿನ ನ್ಯಾಯಾಧೀಶರು ಏನಂದುಕೊಂಡಿದ್ದಾರೆ ಅನ್ನೋದನ್ನು ಸ್ವಲ್ಪ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.